ನಮಸ್ತೆ ವೀಕ್ಷಕರೇ, ಇಂದು ನಾವು ಒಂದು ಪುರಾತನ ಆದರೆ ಅತಿ ಆಸಕ್ತಿಕರ ವಿಷಯದ ಬಗ್ಗೆ ಮಾತನಾಡೋಣ. ಯಾವ ದಿನ ತಲೆ ಸ್ನಾನ ಮಾಡಬೇಕು, ಯಾವ ದಿನ ಮಾಡಬಾರದು? ಹೆಣ್ಣು ಮತ್ತು ಗಂಡು ಇಬ್ಬರಿಗೂ ತಲೆ ಸ್ನಾನದ ದಿನಕ್ಕೆ ತುಂಬಾ ಅರ್ಥ ಇದೆ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಆ ನಂಬಿಕೆಗಳ ಹಿಂದಿನ ಕಾರಣಗಳನ್ನು, ವಿಜ್ಞಾನವನ್ನು ತಿಳಿದುಕೊಳ್ಳೋಣ. ಸೋಮವಾರದಂದು ತಲೆ ಸ್ನಾನ ಮಾಡುವುದರಿಂದ ಆಗುವ ಲಾಭ ಅಥವಾ ನಷ್ಟಗಳನ್ನು ನೋಡೋಣ ಬನ್ನಿ. ಸೋಮವಾರ ಶಿವನ ದಿನ ಎಂದು ನಂಬಿಕೆ ಇದೆ. ಈ ದಿನ ತಲೆ ಸ್ನಾನ ಮಾಡುವುದು ಶುಭ. ಹೆಣ್ಣು ಮಕ್ಕಳಿಗೆ ತಲೆ ಸ್ನಾನ ಮಾಡಿದರೆ ಮನಸ್ಸು ಶಾಂತಿಯಾಗುತ್ತದೆ, ಕುಟುಂಬದಲ್ಲಿ ಸಮಾಧಾನ ಬರುತ್ತದೆ. ಗಂಡಸರಿಗೂ ಈ ದಿನ ತಲೆ ಸ್ನಾನ ಮಾಡಿದರೆ ಕೆಲಸದಲ್ಲಿ ಯಶಸ್ಸು ಸಿಗುತ್ತದೆ ಎಂಬ ನಂಬಿಕೆ ಇದೆ. ಇನ್ನು ಮಂಗಳವಾರ. ಮಂಗಳವಾರ ತಲೆಗೆ ಸ್ನಾನ ಮಾಡುವುದರಿಂದ ಆಗುವ ಶುಭ ಅಥವಾ ಅಶುಭ ಫಲಗಳನ್ನು ನೋಡೋಣ. ಮಂಗಳವಾರ ಆಂಜನೇಯನ ದಿನ. ಈ ದಿನ ತಲೆ ಸ್ನಾನ ಮಾಡಬಾರದು ಎಂಬ ನಂಬಿಕೆ ಇದೆ. ಏಕೆಂದರೆ ಈ ದಿನ ಅಗ್ನಿ ತತ್ವ ಪ್ರಬಲವಾಗಿರುತ್ತದೆ. ಹೆಣ್ಣು ಮಕ್ಕಳಿಗೆ ಕೂದಲು ಬಿದ್ದು ಹೋಗುವುದು, ತಲೆನೋವು, ಶರೀರದ ಉಷ್ಣತೆ ಹೆಚ್ಚಾಗುವುದು ಎನ್ನಲಾಗುತ್ತದೆ. ಗಂಡಸರಿಗೂ ರಕ್ತದ ಒತ್ತಡ ಹೆಚ್ಚಾಗಬಹುದು ಎಂಬುದು ನಂಬಿಕೆ. ಬುಧವಾರ. ಈ ದಿನ ತಲೆ ಸ್ನಾನ ಮಾಡಿದರೆ ಬುದ್ಧಿವಂತಿಕೆ, ಮನಃಶಾಂತಿ, ಸ್ಪಷ್ಟ ಚಿಂತನೆ ಬರುತ್ತದೆ ಎಂದು ಹೇಳುತ್ತಾರೆ. ಹೆಣ್ಣು ಮಕ್ಕಳಿಗೆ ಈ ದಿನ ಕೂದಲು ತೊಳೆಯುವುದು ಲಾಭದಾಯಕವಾಗಿದೆ. ಗಂಡಸರಿಗೂ ಈ ದಿನ ಸ್ನಾನ ಮಾಡಿದರೆ ಕೆಲಸದಲ್ಲಿ ಯಶಸ್ಸು ಆಗುವುದು ಎಂದು ಹಿರಿಯರ ನಂಬಿಕೆ. ಗುರುವಾರ.
ಗುರುವಾರ ವಿಷ್ಣುವಿನ ದಿನ. ಮನೆಯ ಹಿರಿಯರು ಹೇಳ್ತಾರೆ, ಈ ದಿನ ತಲೆ ಸ್ನಾನ ಮಾಡಬಾರದು, ಏಕೆಂದರೆ ಈ ದಿನ ಗೃಹಲಕ್ಷ್ಮಿ ಮನೆಯಲ್ಲಿ ನೆಲೆಸಿರುತ್ತಾಳೆ. ಹೆಣ್ಣು ಮಕ್ಕಳಿಗೆ ಈ ದಿನ ತಲೆ ಸ್ನಾನ ಮಾಡಿದರೆ ಲಕ್ಷ್ಮಿ ಕೋಪಗೊಳ್ಳುತ್ತಾಳೆ ಎಂಬ ನಂಬಿಕೆ ಇದೆ. ಗಂಡಸರಿಗೂ ಈ ದಿನ ತಲೆ ಸ್ನಾನ ಮಾಡಿದರೆ ಮನೆಯಲ್ಲಿ ಕಷ್ಟ ಬರುತ್ತದೆ ಎಂದು ಹೇಳುತ್ತಾರೆ. ಶುಕ್ರವಾರ. ಶುಕ್ರವಾರ ದೇವಿಯ ದಿನ. ಹೆಣ್ಣು ಮಕ್ಕಳಿಗೆ ಈ ದಿನ ತಲೆ ಸ್ನಾನ ಮಾಡುವುದು ಅತ್ಯಂತ ಶುಭ. ಲಕ್ಷ್ಮೀ ಕೃಪೆ ಸಿಗುತ್ತದೆ, ಸೌಂದರ್ಯ ಹೆಚ್ಚುತ್ತದೆ, ಮನಸ್ಸು ಸಂತೋಷದಿಂದ ತುಂಬುತ್ತದೆ ಎಂದು ನಂಬಿಕೆ ಇದೆ. ಗಂಡಸರಿಗೂ ಶುಕ್ರವಾರ ತಲೆ ಸ್ನಾನ ಮಾಡಿದರೆ ಮನಸ್ಸು ಶಾಂತಿಯಾಗುತ್ತದೆ. ಇನ್ನು ಶನಿವಾರ. ಶನಿವಾರ ಶನಿದೇವನ ದಿನ. ಈ ದಿನ ತಲೆ ಸ್ನಾನ ಮಾಡಿದರೆ ಶನಿ ಕೋಪವಾಗುತ್ತಾನೆ ಅಂತ ಹಿರಿಯರು ಹೇಳ್ತಾರೆ. ಆದರೆ ಕೆಲವರು ಹೇಳುವಂತೆ ಈ ದಿನ ಕಪ್ಪು ಎಣ್ಣೆ ಬಳಸಿ ತಲೆ ತೊಳೆಯುವುದು ಶನಿ ದೋಷ ನಿವಾರಣೆ ಕೊಡುತ್ತದೆ. ಹೆಣ್ಣು ಮಕ್ಕಳಿಗೆ ಬೆಳಗ್ಗೆ ಬೇಗ ತಲೆ ಸ್ನಾನ ಮಾಡಬಾರದು, ಸಾಯಂಕಾಲ ಮಾಡಿದರೆ ಉತ್ತಮ. ಭಾನುವಾರ. ಭಾನುವಾರ ಸೂರ್ಯನ ದಿನ. ಈ ದಿನ ತಲೆ ಸ್ನಾನ ಮಾಡಿದರೆ ದೇಹ ಶಕ್ತಿ ಹೆಚ್ಚುತ್ತದೆ, ಕೋಪ ಕಡಿಮೆಯಾಗುತ್ತದೆ ಎಂದು ಹೇಳುತ್ತಾರೆ. ಹೆಣ್ಣು ಮಕ್ಕಳಿಗೆ ಈ ದಿನ ತಲೆ ಸ್ನಾನ ಮಾಡಿದರೆ ಮುಖದ ಕಿರಣ ಹೆಚ್ಚುತ್ತದೆ, ಗಂಡಸರಿಗೂ ಶಕ್ತಿ ತೇಜಸ್ಸು ಹೆಚ್ಚುತ್ತದೆ. ಸ್ನೇಹಿತರೆ, ಈ ನಂಬಿಕೆಗಳು ಕೇವಲ ಪುರಾತನ ಸಂಪ್ರದಾಯವಲ್ಲ, ಅದರ ಹಿಂದೆ ವಿಜ್ಞಾನ, ಆರೋಗ್ಯ ಮತ್ತು ನಂಬಿಕೆಯ ಸಂಯೋಗ ಇದೆ. ಪ್ರತಿ ದಿನದ ಅರ್ಥ ತಿಳಿದುಕೊಂಡು ಬದುಕಿದರೆ ಜೀವನವು ಸಮತೋಲನವಾಗಿರುತ್ತದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಕರ್ನಾಟಕ ಬ್ಯಾಂಕ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.